ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಸುಶಾಂತ್ ಆರಾಧನಾ ಇಬ್ಬರ ಬದುಕಲ್ಲಿ ಬಿರುಗಾಳಿ ಎಬ್ಸೋಕೆ ಅಮ್ಮು ಇಟ್ಟಿದ್ದಾಳೆ ಬಾಣ ಅಂದ್ರೆ ಅಂಥದ್ದಲ್ಲ. ಹಿಂದೆ ಎತ್ಕೊಂಡೆ ಮುಂದೆ ಯಾರು ಬಿಟ್ಟು ತನ್ನ ಕೆಲಸನ ಸಾಧಿಸ್ಕೊಳ್ಳೋಕೆ ಹೋಗ್ತಿದ್ದಾಳೆ. ಹಾಗಿದ್ರೆ ಇಬ್ಬರು ಕೂಡ ಹನಿಮೂನ್ಗೆ ಹೋಗ್ತಿದ್ದಾರೆ. ಯಾಕಪ್ಪ ಮನೆ ಈ ರೀತಿ ರಣರಂಗವಾಗ್ತದೆ? ಓ ಮೈ ಗಾಡ್, ಇಲ್ಲಿ ಧರ್ಮ ಅಂಕಲ್ ಮುಂದೆನೆ ಎಲ್ಲ ಮನೆಯವರು ಸಿಟ್ಕಿದ್ದಾರೆ. ಓ ಮೈ ಗಾಡ್, ಏನಾಗ್ತದೆ? ಮಗ ತಿರುಗಿ ಬೀಳ್ತಿದ್ದಾನೆ, ಅಪ್ಪನ ಮುಂದೆನೆ ಹರಿಯಾಯ್ತಿದ್ದಾನೆ, ಹೂವು ಆಡ್ತಿದ್ದಾನೆ. ಏನಾಗ್ತದೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಪ್ಪ ಬೈದು ಬುದ್ಧಿ ಹೇಳಿದ್ರು ಕೂಡ ಸುಶಾಂತ್ ಕೇಳ್ತಾ ಇಲ್ಲ. ತಾನು ಏನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಮಾತಾಡ್ತಿದ್ದಾನೆ. ಜೊತೆಗೆ ನಾನು ಪ್ರೀತಿಸಿದ ಮುನಿಯಮ್ಮ ನೀವಲ್ಲ ಅಂತಿದ್ದಾನೆ. ಆ ಕಡೆ ನೀವು ಅಲ್ಲ ಅಂತ ಸುಶಾಂತ್ ಹೇಳಿದ್ರು ಮಾತಿಗೆ ಎದುರೇ ಎದುರೇಟು ಅನ್ನೋ ಹಾಗೆ ಏಟಿಗೆ ಎದುರೇಟು ಕೊಟ್ಟು ಸುಶಾಂತ್ ಕೋಪ ಮಾಡ್ಕೊಂಡಿದ್ದೆ ಅಲ್ಲಿಂದ ಹೋಗ್ತಾನೆ. ಇಲ್ಲಿ ಹನಿಮೂನ್ಗೆ ಹೋಗ್ಬೇಕು ಅಂದ್ರು ಯಾವ ಹನಿಮೂನು, ಯಾವ ಹನಿಮೂನ್ಗೂ ಹೋಗಲ್ಲ ಅಂತ ಅಪ್ಪನಿಗೆ ಮಾತಾಡಿ ಹೋಗ್ಬಿಡ್ತಾನೆ ಸುಶಾಂತ್. ಆದರೆ ಇಲ್ಲಿ ಎಲ್ಲದಕ್ಕೂ ಸೂತ್ರಧಾರಿ ಆಗಿರ್ತಕ್ಕಂಥ ಆ ಗುಳ್ಳೆ ನರಿ ಅಂತಾನೆ ಹೇಳ್ಬೋದು ಅಮ್ಮು. ಹೆವಿ ಡ್ರಾಮಾ ಮಾಡ್ತಿದ್ದಾರೆ. ತಮ್ಮನ ಮುಂದೆ ಹೋಗಿ ಏನು ಮಾತಾಡ್ತಿದ್ಯಾ ಸುಶಾಂತ್? ಆರಾಧನೆ ಏನೋ ಕೋಪದಲ್ಲಿ ಆ ರೀತಿ ಮಾತಾಡ್ತಾಳೆ ಅಂದ ಮಾತ್ರಕ್ಕೆ ಖಂಡಿತ ಈ ರೀತಿ ಆಗಬಾರ್ದಿತ್ತು. ನಿಮ್ಮಿಬ್ಬರ ನಡುವೆ ನಂಬಿಕೆ ಅನ್ನೋದು ಕಳೆದು ಹೋಗ್ತದೆ, ಅದರಿಂದಾನೇ ಈ ರೀತಿ ಆಗ್ತಿರೋದು. ಈಗ ಅಪ್ಪ ಹೇಗೋ ಹನಿಮೂನ್ಗೆ ಹೋಗಬೇಕು ಅಂತ ಹೇಳ್ತಿದ್ದಾರಲ್ವ, ಹನಿಮೂನ್ಗೆ ಹೋಗೋದ್ರಿಂದ ನಿಮ್ಮಿಬ್ಬರ ನಡುವೆ ಇರ್ತಕ್ಕಂಥ ಸಮಸ್ಯೆ ಬಗೆಹರಿಯುತ್ತೆ, ಹೋಗು ಅಂತ ಹೇಳ್ತಾ ಇದ್ರೆ ಈ ಕಡೆ ಸುಶಾಂತ್ ಮಾತ್ರ ಇಲ್ಲ ಅಕ್ಕ ನಾನು ಹೋಗೋದೇ ಇಲ್ಲ, ಯಾವ ಹನಿಮೂನು ಏನು, ಇಲ್ಲೇ ನಾವು ಚೆನ್ನಾಗಿಲ್ಲ, ಹನಿಮೂನ್ಗೆ ಹೋಗಿ ಏನು ಮಾಡೋದು, ನಾನು ಹೋಗಲ್ಲ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನಮಗೂ ಅನಿಸುತ್ತೆ ಎಷ್ಟು ಫೋರ್ಸ್ ಮಾಡ್ತಿದ್ದಾರೆ ಅಮ್ಮು ಅಂದರೆ ಒಂದು ಪಕ್ಷ ಇವರು ಹನಿಮೂನ್ಗೆ ಹೋಗಿ ಲೇಬೇಕು ಅಂತ ಇವಳು ಅನ್ಕೋತಿದ್ದಾರೆ, ಅಲ್ಲಿನೇನೋ ಪಿತೂರಿ ಮಾಡ್ಬೋದು ಅಂತ ನಮ್ಗೆ ಅನ್ನಿಸ್ತಾ ಇದೆ. ಯಾಕಂದರೆ ಅಷ್ಟು ಫೋರ್ಸ್ ಮಾಡ್ತಿದ್ದಾರೆ ಅಮ್ಮು. ಯಾಕೆ ಹೋಗಲ್ಲ ನೀನು, ಹೋಗಲೇಬೇಕು, ನಿನ್ನ ಅಕ್ಕನ ಮರ್ಯಾದೆ ಕೊಡಬೇಕು ಅಂದರೆ ನೀನು ಹೋಗು, ನೀವಿಬ್ರು ಹೇಗೂ ಹನಿಮೂನ್ಗೆ ಹೋದರೆ ಅಲ್ಲಿ ಎಲ್ಲ ಕೂಡ ಬಗೆಹರುತ್ತೆ, ನಿಮ್ಮ ಮನಸ್ತಾಪ ಸರಿ ಹೋಗುತ್ತೆ, ಸುಮ್ಮನೆ ನೀನು ಹೋಗು, ಇಲ್ಲಾಗಿಲ್ಲ ಅಂತ ಹೇಳ್ಕೂಡ್ದು ನೀನು ಅಂತ ಆರ್ಡರ್ ಮಾಡಿಬಿಡ್ತಾರೆ. ಅಕ್ಕನ ಮಾತಿಗೆ ಕಟ್ಟು ಬೀಳ್ಬೇಕಾಗಿದೆ ಸುಶಾಂತ್. ಇಲ್ಲ ಅಕ್ಕ ನಾನು ಹೋಗಲ್ಲ, ಯಾಕೆ ಏನೇ ಅಂದ್ರು ಇಲ್ಲಿ ಅಮ್ಮು ಮಾತ್ರ ಸುಶಾಂತ್ ಮಾತನ್ನ ಕೇಳ್ತಾನೆ ಇಲ್ಲ. ಇಬ್ಬರನ್ನು ತುದಿಗಾಲಲ್ಲಿ ಅಮ್ಮನ್ ಇಬ್ಬರನ್ನು ಕೂಡ ಹನಿಮೂನ್ ಕಳ್ಸೋಕೆ ರೆಡಿ ಆಗಿಬಿಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಸುಶಾಂತ್ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ತಿದ್ದಾಳೆ ಈ ಕಡೆ ಅಮ್ಮು. ಆ ಕಡೆ ಧರ್ಮ ಅಂಕಲ್ ಸಾವಿತ್ರಿ ಅವರು ಇಬ್ಬರೂ ಕೂಡ ಇಲ್ಲಿ ಆರಾಧನಾ ಮುಂದೆ ನಿಂತು ಮಾತಾಡ್ತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಅಂತೂ ನೋಡಮ್ಮ ಆರಾಧನಾ, ನೀನು ಮತ್ತು ಸುಶಾಂತ್ ಇಬ್ಬರೂ ಕೂಡ ಪ್ರೀತಿ ಮಾಡಿದ್ರೆ, ಸುಶಾಂತ್ ನಿನ್ನನ್ನು ಪರಿಸ್ಥಿತಿ ಕಟ್ಟುಬಿದ್ದು ಮದುವೆ ಆಗಿದ್ರು ಕೂಡ ಅವನ ಮನಸ್ಸಲ್ಲಿ ನೀನಿದ್ದೆ, ನಿನ್ನನ್ನು ತುಂಬ ಪ್ರೀತಿಸಿ ಮದುವೆ ಆಗಿದ್ದಾನೆ, ದಯವಿಟ್ಟು ನನ್ನ ಮಗ ತಪ್ಪು ಮಾಡಿಬಿಟ್ಟ, ಅವನು ಈ ರೀತಿ ಮಾತಾಡಬಾರ್ದಿತ್ತು, ಅವನು ತಪ್ಪು ಮಾಡಿದ್ರು ಕೂಡ ಸಮರ್ಥನೆ ಕೊಟ್ಟು ಮಾತನಾಡಿದ್ದು ನಿಜವಾಗ್ಲೂ ತಪ್ಪಾಗಿದೆ, ಅದಕ್ಕೋಸ್ಕರ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತಿದ್ದೇನಮ್ಮ ಅಂತ ಕೈ ಮುಗ್ದು ಕ್ಷಮೆ ಕೇಳ್ತಾರೆ. ಏನು ಮಾವ ಮಾತಾಡ್ತಿದ್ರಾ ನೀವು ಅಂದಾಗ, ಹೌದು ಅಮ್ಮ, ನಾನು ನಿಂದೇನು ತಪ್ಪು ಅನ್ನೋದಿಲ್ಲ, ನಿಜವಾಗ್ಲೂ ಅವನು ಸುಳ್ಳು ಹೇಳಿ ಮಾಡಿದ್ದು ಹೋಗಿದ್ದು ತಪ್ಪೆ, ಆದರೆ ಅವನು ನಿಜವಾಗ್ಲೂ ರೇಷ್ಮಾನ ಪ್ರೀತಿ ಮಾಡ್ತಿದ್ದ, ಆ ವಿಷಯ ನಮ್ಮ ಮನೆಯವ್ರಿಗೆ ಎಲ್ರಿಗೂ ಕೂಡ ಗೊತ್ತಿತ್ತು, ಆದರೆ ಅವಳು ಮುಗ್ದೋದ ಬ್ರೇಕಪ್ ಆದಮೇಲೆ ಅವನಿಗೂ ಅವನಿಗೂ ಸಂಬಂಧ ಇರಲಿಲ್ಲ. ಜೊತೆಗೆ ಅವನ ಬದುಕಲ್ಲಿ ನೀನು ಬಂದೆ, ಅವ್ನು ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿ ಮದುವೆ ಆಗಿದ್ದಾನೆ. ಈಗ ಅವ್ನ ಕನ್ಸು ಮನ್ಸಲ್ಲೂ ಆಕೆ ಇಲ್ಲ. ಅವಳು ಕೆಲಸ ಹುಡ್ಕೊಂಡು ಬಂದಾಗಲೂ ನಾನು ನಿನಗೆ ಹೇಳಿದೆ, ಬೇಡಮ್ಮ ಅವರಿಬ್ರು ನಡುವೆ ಸಂಬಂಧ ಇತ್ತು, ಈ ರೀತಿ ಬಿರುಕು ಬರ್ಬೋದು ಹಾಗೆ ಹೀಗೆ ಅಂತ. ಆದರೆ ಅವಳು ಕೆಲಸ ಮಾಡಲಿ ಅಂತ ಯಾರು ಹೇಳಿದ್ದು ಹೇಳು? ನೀನೇ ಅಲ್ವಾ? ಆಗಿದ್ದಿದ್ದ ನಂಬಿಕೆ ಯಾಕಮ್ಮ ಹೊರಟೋಯ್ತು ಈಗ? ಈಗ ಯಾಕ ನಂಬಿಕೆ ಇಲ್ಲ ಅಂತ ಮಾವ ಕೇಳ್ತಿದ್ದಾರೆ. ಅದು ಮಾವ, ನನಗೆ ಆಗಲೂ ಕೂಡ ನನ್ನ ಗಂಡನ ಮೇಲೆ ನಂಬಿಕೆ ಇತ್ತು, ನಾನು ಇಲ್ಲ ಅಂತ ಹೇಳ್ತಿಲ್ಲ. ನನಗೂ ಕೂಡ ಗೊತ್ತಿದೆ ಅವ್ರು ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ, ಅವರಿಬ್ಬರ ನಡುವೆ ಮುಗ್ದು ಹೋಗಿದ್ದ ಕತೆ ಅಂತ. ಆದರೂ ಕೂಡ ಅವ್ರು ನನಗೆ ಸುಳ್ಳು ಹೇಳಿ ಆ ರೇಷ್ಮಾ ಮನೆಗೆ ಹೋಗಿದ್ದು ನಿಜವಾಗ್ಲೂ ನನಗೆ ಇಷ್ಟ ಆಗ್ತಿಲ್ಲ ಮಾವ. ಅವ್ರು ಯಾಕೆ ನನಗೆ ಸುಳ್ಳು ಹೇಳಿ ರೇಷ್ಮಾ ಮನೆಗೆ ಹೋಗಬೇಕಿತ್ತು ಅಂತ ಕೇಳ್ತಿದ್ದಾಳೆ. ಈ ಕಡೆ ಸಾವಿತ್ರಿ ಅವ್ರು ಕೂಡ, ಹೌದು ಆರಾಧನಾ, ನಾನು ಇಲ್ಲ ಅಂತ ಹೇಳಲ್ಲ, ಸುಶಾಂತ್ ನಿನ್ನ ಹತ್ರ ಸುಳ್ಳು ಹೇಳಿದ್ದು ತಪ್ಪೆ, ಅವನು ಆ ರೀತಿ ಮಾಡಬಾರ್ದಿತ್ತು. ಆದರೂ ಕೂಡ ಈ ರೀತಿಯೆಲ್ಲ ಆಗೋದು ತಪ್ಪಲ್ವಾ? ನೀನು ಅವನ ಮೇಲೆ ಅಪನಂಬಿಕೆ ಇಟ್ಕೊಳ್ಳೋದು ತಪ್ಪಲ್ವಾ? ನಾವಿಬ್ಬರೂ ಹೇಳ್ತಿದ್ದೀವಿ, ನಮ್ಮ ಮಗ ಖಂಡಿತವಾಗ್ಲೂ ನಿನಗೆ ಮೋಸ ಮಾಡಲ್ಲ. ಅವನು ಯಾವುದೇ ಕಾರಣಕ್ಕೂ ಅವನು ಹೇಳುವ ಹಾಗೆ ರೇಷ್ಮಾ ಅವನ ಮನಸ್ಸಲ್ಲಿಲ್ಲ, ಸಮಯ ಪರಿಸ್ಥಿತಿ ರೀತಿ ಮಾಡಿಸ್ತಿರ್ಬಹುದಷ್ಟೇ. ಆದರೆ ನೀನು ಅವನ ಮೇಲೆ ನಂಬಿಕೆ ಇಡಬೇಕು. ಆ ನಂಬಿಕೆ ನಿಮ್ಮ ನಡುವೆ ಇದ್ದರೆ ಇದು ಯಾವುದೂ ಕೂಡ ಬರೋದಿಲ್ಲ. ಯಾಕೆ ಈ ರೀತಿ ಆಗ್ತಿದೆ? ಅವತ್ತಿದ್ದಿದ್ದ ನಂಬಿಕೆ ಇವಾಗ ಯಾಕಿಲ್ಲ? ನನ್ನ ಮಗ ನಿನ್ನ ಹತ್ರ ಸುಳ್ಳು ಹೇಳಿರ್ಬೋದು, ಆದರೆ ಅವನು ನಿನಗೆ ಮೋಸ ಮಾಡ್ತಿಲ್ಲ ಅಮ್ಮ. ದಯವಿಟ್ಟು ನಿಮ್ಮ ಸಂಸಾರನ ಸರಿ ತೂಗಿಸ್ಕೊಂಡು ಹೋಗಿ, ಯಾಕೆ ಈ ರೀತಿ ಜಗಳ ಮಾಡ್ತಿದ್ದೀರಾ ಅಂತ ಅವರು ಕೂಡ ಹೇಳ್ತಿದ್ದಾರೆ ಸಾವಿತ್ರಿ ಅವರು. ಈ ಕಡೆ ಧರ್ಮ ಅಂಕಲ್ ಕೂಡ, ಯಾಕಮ್ಮ ನೀವಿಬ್ರು ಎಷ್ಟು ಅನ್ಯೋನ್ಯವಾಗಿದ್ರಿ, ಎಷ್ಟು ಚೆನ್ನಾಗಿದ್ರಿ, ನಿಮ್ಮಿಬ್ರು ನೋಡಿದ್ರೆ ಖುಷಿ ಆಗ್ತಿತ್ತು, ಆದರೆ ಇವತ್ತು ಯಾಕೆ ನಿಮ್ಮಿಬ್ರು ನಡುವೆ ಇಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಿದ್ರೆ, ಗೊತ್ತಿಲ್ಲ ಮಾವ, ಏನಾಗ್ತಿದೆ ಅಂತ ಗೊತ್ತಿಲ್ಲ, ಆದರೆ ಪ್ರತಿದಿನ ಜಗಳ, ಪ್ರತಿದಿನ ಇದೇ ಆಗ್ತಾ ಇದೆ. ಹೇಗೆ ಸರಿ ಮಾಡ್ಕೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನಾನು ತುಂಬ ಪ್ರಯತ್ನ ಪಡ್ತಿದ್ದೀನಿ, ಬಟ್ ಏನೇ ಆದರೂ ಆಗ್ತಿಲ್ಲ ಅಂದಾಗ ನಿನಗೆ ನಂಬಿಕೆ ಬೇಕಮ್ಮ, ನೀನು ಅವನನ್ನು ನಂಬಬೇಕು, ಅನುಮಾನಿಸ್ಬಾರ್ದು, ಆಗ ಎಲ್ಲವೂ ಸರಿ ಹೋಗುತ್ತೆ. ಸರಿ, ಹೇಗೋ ಮೂರ್ತಿ ನೀವಿಬ್ಬರನ್ನ ಹನಿಮೂನ್ಗೆ ಹೋಗೋಕೆ ಪ್ಲ್ಯಾನ್ ಮಾಡಿದ್ದಾನೆ, ಈಗಲೂ ಅವನು ಕೋಪ ಮಾಡ್ಕೊಂಡಿದ್ದಾನೆ, ನೀವಿಬ್ರು ಕೋಪ ಎಲ್ಲ ಸರಿ ಹೋಗುತ್ತೆ, ಹೋಗಮ್ಮ ನೀನು ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೊ, ಹನಿಮೂನ್ಗೆ ಹೋಗುವಂತೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ಹೇಳಿ ಅವರಿಬ್ರು ಕೂಡ ಹೋಗ್ತಾರೆ. ನಂತರ ಈ ಕಡೆ ಆರಾಧನಾ ಹೋಗ್ತಿದ್ದಾಳೆ, ಆ ಕಡೆ ಸುಶಾಂತ್ ಅಂತೂ ಹೋಗೋದೇ ಇಲ್ಲ ಅಂತ ಹಠ ಮಾಡ್ತಾ ಇದ್ರೆ ಅಮ್ಮು ಬೈದು ಬುದ್ಧಿ ಹೇಳಿ ಕೆಲಸ ಮಾಡಿಸ್ತಿದ್ದಾರೆ, ಬಟ್ಟೆ ಪ್ಯಾಕ್ ಮಾಡ್ತಿದ್ದಾರೆ. ಆರಾಧನಾ ಬರ್ತಿದ್ದಾಗೆ, ನೋಡು ಆರಾಧನಾ, ಅಪ್ಪ ಹೇಳಿದ್ದಾರೆ ಇಬ್ರು ಕೂಡ ಹನಿಮೂನ್ಗೆ ಹೋಗಿ, ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳ್ಬಾರ್ದು, ಕೊಡು ನಿನ್ ಬಟ್ಟೆಗೇನು ಕೂಡ ಅವ್ನ ಬಟ್ಟೆ ಪ್ಯಾಕ್ ಮಾಡಾಯ್ತು, ನಿಂದು ಕೂಡ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಸಿಡ್ದು ಎದ್ದು ಬಿಡ್ತಾನೆ ಈ ಕಡೆ ಸುಶಾಂತ್. ನಾನು ಯಾವ ಹನಿಮೂನ್ಗೂ ಹೋಗಲ್ಲ ಹಾಗೆ ಹೀಗೆ ಅಂತ ಏನು ಮಾತಾಡ್ತಿದ್ರ, ಸುಮ್ಮನೆ ಇಬ್ರು ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬರ್ತಾ ಇರಿ, ಹನಿಮೂನ್ಗೆ ಹೋಗ್ಬೇಕು ನೀವು ಅಂತ ಅಮ್ಮು ಒಂದು ಅಕ್ಕನಾಗಿ ಒಳ್ಳೆ ರೀತಿನೇ ಹೇಳ್ತಿದ್ದಾರೆ. ಏನು ಪ್ಲಾನು ಏನೋ ಗೊತ್ತಾಗ್ತಿಲ್ಲ. ಬಟ್ ಅದಾದ ನಂತರ ಈ ಕಡೆ ರೇವತಿ ಅವರು ತನ್ನ ಮಗಳ ಜೀವನದಲ್ಲಿ ತನ್ನ ಗಂಡ ಏನು ಆಟ ಆಡ್ತಿರ್ಬೋದಪ್ಪ ಅಂತ ಹೇಳಿ ಅವ್ರಿಗೆ ಭಯ ಶುರುವಾಗ್ಬಿಟ್ಟಿದೆ. ಅದಕ್ಕೆ ಪೂಸಿ ಹೊಡೆದು ನಿಮಗೆ ಫೇವ್ರೇಟ್ ತಿಂಡಿ ಅಲ್ವಾ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಎಲ್ಲ ಪೂಸಿ ಹೊಡೆದು ಏನಾಯಿತು ಕೆಲಸ ಏನೇನೋ ಎಲ್ಲ ಕೆದಕಿ ಇಲ್ಲಿ ಮಗಳ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ. ಏನು ನನ್ನ ಮಗಳಿಗೆ ತೊಂದರೆ ಆಗ್ಬೋದು ಅಂಥದ್ದು ಏನಾಗ್ತದೆ ಅಂತ. ಆದರೆ ತುಂಬ ಬುದ್ಧಿವಂತರು ಮಹೇಶ್ ಅವರು, ನನ್ಗೆ ಗೊತ್ತಾಗೋದಿಲ್ಲ ಅಂತ ಅನ್ಕೊಂಡಿದ್ಯಾ ರೇವತಿ? ನನ್ನನ್ನು ಪೂಸಿ ಹೊಡೆದು ಏನೇನು ಸತ್ಯಕ್ಕೆ ಬಿಡಿಸ್ಕೋಬೇಕು ಅಂತ ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡ್ತಿದ್ಯಾ? ನಿನ್ನ ಮಗಳು ವಿಷಯ ಕೇಳ್ಕೊಳ್ಳೋಕೆ. ಆದರೆ ನಿನ್ನ ಮಗಳು ಬದುಕಂತೂ ಇನ್ನು ಮುಂದೆ ಚೆನ್ನಾಗಿರೋದಿಲ್ಲ, ನೋಡ್ತಾ ಇರು, ನಿನ್ನ ಮಗಳು ಬದುಕಲ್ಲಿ ನೆಮ್ಮದಿ ಅನ್ನೋದೇ ಇರೋದಿಲ್ಲ ಅಂತಿದ್ದಾರೆ. ದಯವಿಟ್ಟು ಏನ್ರಿ ಮಾಡ್ತಿದ್ರ? ನನ್ನ ಮಗಳು ಬದುಕಿಗೆ ಏನಾಗ್ತದೆ ದಯವಿಟ್ಟು ಹೇಳಿ ಅಂತಂದ್ರೆ ಏನು ಹೇಳೋಗಿಲ್ಲೋದಿಲ್ಲ. ನಿನಗೆ ಎಲ್ಲ ಗೊತ್ತಾಗುತ್ತೆ, ನೋಡ್ತಾರೆ ನಿನ್ನ ಮಗಳು ಜೀವನ ಹಾಗೆ ನುಚ್ಚುನೂರಾಗ್ಬಿಡತ್ತೆ, ಛಿದ್ರ ಛಿದ್ರವಾಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಇದೆಲ್ಲ ಆಗ್ತಾ ಇದ್ರೆ ಈ ಕಡೆ ದೇವ್ರೆ, ನನ್ನ ಗಂಡ ಯಾರು ಏನು ಮಾಡೋಕೆ ಹೊರಟಿದ್ದಾರೋ ಏನೋ, ಆದರೆ ನನ್ನ ಮಗಳು ಬದುಕನ್ನ ದೇವ್ರೆ ನೀನೇ ಕಾಪಾಡಬೇಕು, ನಿನ್ನನ್ನೇ ನಂಬಿದ್ದೀನಿ. ನನ್ನ ಮಗಳು ಚಿಕ್ಕದ್ರಿಂದ ಕಷ್ಟಪಟ್ಟಿದ್ದಾಳೆ, ಆದರೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕಷ್ಟ ಪಡಬಾರ್ದು, ಚೆನ್ನಾಗಿರಬೇಕು, ಅವಳಿಗೆ ಒಳ್ಳೇದು ಮಾಡು ಭಗವಂತ, ಅವಳ ಜೊತೆ ನಿಲ್ಲೋ ಆಶೀರ್ವಾದ ಮಾಡು ಅಂತ ಕೇಳ್ಕೊತಿದ್ದಾರೆ. ಇಲ್ಲಿ ಸುಶಾಂತ್ ಮತ್ತು ಆರಾಧನಾ ಇಷ್ಟ ಇಲ್ಲ ಅಂದರೂ ಕೂಡ ಇಲ್ಲಿ ಫೋರ್ಸ್ಫುಲಿ ಇಲ್ಲಿ ಹನಿಮೂನ್ಗೆ ಹೋಗೋಕೆ ರೆಡಿ ಆಗಿದ್ದಾರೆ. ಈ ಕಡೆ ಮಾವ ಕೂಡ ಕಳ್ಸೋಕೆ ರೆಡಿ ಆಗಿದ್ದಾರೆ. ಸಾವಿತ್ರಿ ಅವ್ರು ಬಂದಿದ್ದೆ ಅಡ್ಗಾಲ ಹಾಕ್ತಿದ್ದಾರೆ. ನೀವು ಯಾವುದೇ ಹನಿಮೂನ್ಗೂ ಹೋಗ್ತಿಲ್ಲ ಅಂತ ಏನು ಮಾತಾಡ್ತಿದ್ಯಾ ಸಾವಿತ್ರಿ? ನಾನು ಅವ್ರನ್ನ ಒಪ್ಸಿ ಹನಿಮೂನ್ ಕಳಿಸ್ತಾ ಇದ್ದೀನಿ, ಇಷ್ಟೆಲ್ಲ ಗಲಾಟೆ ಆಗಿದೆ, ಹೋದ್ರೆ ಸರಿ ಹೋಗುತ್ತೆ ಅಂತ ನೀನು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ. ನನಗೆ ಗೊತ್ತಮ್ಮ, ನಿನಗೆ ಸೊಸೆನ ಮದುವೆ ಆಗಿ ಬಂದಿರೋದು ಇಷ್ಟ ಇಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡೋದು, ಇಷ್ಟೆಲ್ಲ ಅವ್ರ ನಡುವೆ ಸಮಸ್ಯೆ ಆಗ್ತಿದೆ, ಮತ್ತೆ ನೀನು ಈ ರೀತಿ ಮಾತಾಡ್ತಿದ್ಯಲ್ಲ, ನಿನ್ಗೇನು ಅನ್ನಿಸ್ತಿಲ್ವಾ? ಮಗ ಮತ್ತೆ ಸೊಸೆ ಚೆನ್ನಾಗಿರ್ಲಿ ಅಂತ ಅನ್ಬೇಕು ಸಾವಿತ್ರಿ ಅಂತಿದ್ರೆ ನಾನು ಕೂಡ ಅದಕ್ಕೋಸ್ಕರನೇ ನೀವು ಹೇಳ್ತಿರೋದು, ಇವರಿಬ್ರು ಯಾವುದೇ ಕಾರಣಕ್ಕೂ ಹನಿಮೂನ್ಗೆ ಹೋಗೋದು ಬೇಡ, ಅಲ್ಲಿ ಹೋದರೆ ಸರಿ ಹೋಗೋದಿಲ್ಲ, ಅವರಿಬ್ರಿಗೂ ಒಳ್ಳೇದಾಗಬೇಕು ಅಂತಾನೆ ನಾನು ಕೂಡ ಹೇಳ್ತಿರೋದು ಅಂದಾಗ ಏನು ಒಳ್ಳೇದಾಗಬೇಕು ಅಂತ ಹೇಳ್ತಿರೋದು ಅಂದಾಗ ಇವರಿಬ್ರು ಹನಿಮೂನ್ಗೆ ಹೋಗ್ತಾ ಇಲ್ಲ ಅಂದರೆ ಹೋಗ್ತಾ ಇಲ್ಲ ಅಷ್ಟೇ, ಇವ್ರಿಗೆ ಒಳ್ಳೇದಾಗಬೇಕು ಅಂತಾನೆ ಹೇಳ್ತಿರೋದು ಅಂದಾಗ ನಾನು ನಿಮ್ಮನೆ ಯಜಮಾನ, ನನ್ನ ಮಾತಿಗೆ ಬೆಲೆ ಇಲ್ವಾ ಅಂತ ಕೇಳ್ತಿದ್ದಾರೆ ಇಲ್ಲಿ ಧರ್ಮ ಅಂಕಲ್. ಆದರೆ ಇಲ್ಲಿ ಸಾವಿತ್ರಿ ಅವರು ನಾನು ಕೂಡ ನನ್ನ ಮಗ ಸೊಸೆ ಚೆನ್ನಾಗಿರ್ಲಿ ಅಂತಾನೆ ಹೇಳ್ತಿರೋದು, ಯಾಕಂದರೆ ಗುರುಗಳಿಗೆ ಫೋನ್ ಮಾಡಿದೆ, ಅವರು ಅವ್ರ ನಡುವೆ ಸಮಸ್ಯೆ ಇದೆ, ಅದನ್ನು ನಾನು ಬಗೆಹರಿಸ್ತೀನಿ, ಪರಿಹಾರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಮನೆಗೆ ಬರ್ತಿದ್ದಾರೆ, ಅವರು ಅವ್ರ ಸಮಸ್ಯೆಗೆ ಪರಿಹಾರ ತೀರಿಸ್ತಾರೆ, ಎಲ್ಲ ಕೂಡ ಸರಿ ಹೋಗುತ್ತೆ ಅವರಿಬ್ರು ನಡುವೆ ಇರೋ ಸಮಸ್ಯೆ. ಈಗೇನಾದರೂ ಹೋದರೆ ಇದು ಮತ್ತಷ್ಟು ರಾಡಿ ಆಗುತ್ತೆ ಅಂತ ಹೇಳ್ತಿದ್ರೆ ಯಾರ್ಯಾಕೆ ಬಂದು ಸಮಸ್ಯೆ ಬಗೆಹರಿಸ್ಬೇಕು, ಯಾರೇ ನಮ್ಮಿಬ್ರು ಸಮಸ್ಯೆ ಬಗೆಹರಿಸ್ಬೇಕಾಗಿಲ್ಲ ಅಂತ ಹೇಳಿ ಸಿಟ್ಟು ಮಾಡಿಕೊಂಡು ಸುಶಾಂತ್ ಹೋದ್ರೆ ನೋಡಿದ್ರ, ಇದಕ್ಕೋಸ್ಕರನೇ ಹೇಳಿದ್ದು, ಇವ್ರ ನಡುವೆ ದಿನೇ ಇದೇ ರೀತಿ ಆಗ್ತಿರೋದು, ಅದಕ್ಕೆ ಗುರುಗಳು ಬರ್ತಾರೆ ಸುಮ್ಮನಿರಿ ನಾನು ಹೇಳಿದ್ದು ಅಂತ ಇಲ್ಲಿ ಸಿಟ್ಟು ಮಾಡಿಕೊಂಡು ಸಾವಿತ್ರಿ ಅವರು ಕೂಡ ಹೋಗ್ಬಿಡ್ತಾರೆ. ನಂತರ ಇದೇನಪ್ಪ ಮಕ್ಕಳು ಜೀವನ ಈ ರೀತಿ ಆಗ್ತದೆ ಅಂತ ತುಂಬ ನೊಂದ್ಕೊಂಡು ಧರ್ಮ ಅಂಕಲ್ ಹೋದರೆ ಇಲ್ಲಿ ಅಮ್ಮು ಅಂತೂ ನಗ್ತಾ ಇದ್ದಾಳೆ. ಏನಮ್ಮು ಇದೆಲ್ಲ ನಿನ್ ಪಿತೂರಿನ, ಇದೆಲ್ಲ ನೀನೇ ಮಾಡಿದ್ದ, ಹ್ಯಾಟ್ಸ್ ಆಫ್ ಅಮ್ಮು, ಏನಮ್ಮು ನಿನ್ನ ತಲೆ ಈ ಕಡೆ ಹನಿಮೂನ್ ಕಳ್ಸೋಂಗೆ ನೋಡ್ತೀಯ, ಆ ಕಡೆ ಈ ರೀತಿಯ ಹನಿಮೂನ್ ತಡೀತೀಯ, ಈ ರೀತಿ ಇವ್ರ ನಡುವೆ ಬಿರುಕು ತರ್ತೀಯ, ಓ ಮೈ ಗಾಡ್ ಅಮ್ಮು, ನಿಂದ ಇದು ಸೂಪರ್ ಪ್ಲ್ಯಾನ್ ಅಮ್ಮು ಅಂತ ಹೇಳ್ತಿದ್ದಾರೆ. ಇಷ್ಟೊತ್ತು ಅಮ್ಮ ಮಾಡಿದ ನಾಟಕ ಇದೇ ಕಾರಣಕ್ಕೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಮುಂದೆ ಏನಾಗುತ್ತೆ ಮುಂದೆ.